ಅಂದರೆ ನಿಮಗೆ ಹೆಂಗೆ ಇದನ್ನ ನಾವು ಪ್ಯೂರಿಟಿನ ಅನ್ಪ್ಯೂರಿಟಿನ ಅಂತ ಕಂಡುಹಿಡಿಯೋದು ಅಂತಂದರೆ, ಇವಾಗೆಲ್ಲ ಬಂದು ಟ್ರೆಂಡ್ ಆಗಿದೆ ಸರ್, ಕಡ್ಡಿ ಪೇಟಿ ತಗೊಂಡು ಗೀಚದಂತೆ, ಟಿಶ್ಯೂ ಪೇಪರ್ಲ್ಲಿ ಹಾಕಿದ್ ಮಾಡೋದು ಸರ್. ಜೇನುತುಪ್ಪದಲ್ಲಿ ನಾನು ನೋಡಿರೋ ಮಟ್ಟಿಗೆ, ಈಗ ನಾನು ನೋಡೋದಕ್ಕಿಂತ ಯಾರೇ ನೋಡೋದಾದ್ರು ಆಲ್ಮೋಸ್ಟ್ ನಿಮಗೆ ಏನಂತಂದರೆ ಹನಿಯಲ್ಲಿ ನಿಮಗೆ ಈ ಕಡ್ಡಿ ಪೇಟಿ ಇದು ಮಾಡಿ ಅಂದರೆ ನೀವು ಪ್ರಾಕ್ಟಿಕಲಾಗಿ ಮಾಡ್ಬೋದು. ಬೆಲ್ಲದ ಪಕ್ಕದಕ್ಕೆ ಜೇನುತುಪ್ಪನ ಮಿಕ್ಸ್ ಮಾಡೋದನ್ನ ಕಡ್ಡಿ ಪೇಟಿಲಿ ಇಟ್ಬಿಟ್ಟು ಗಿರಿದ್ರು ಕತ್ತುತ್ತೆ. ಯಾರೋ ಹೇಳ್ತಾರೆ ನೀರು ಅದರಲ್ಲಿ ನೀ ಜೇನುತುಪ್ಪಕ್ಕೆ ಬೆಲ್ಲ ಮಿಕ್ಸ್ ಮಾಡೋದಾದ್ರೆ ನೀರು ಮಿಕ್ಸ್ ಮಾಡಲ್ಲ ಸರ್ ಯಾರುವೆ. ಅದು ಏನಂತಂತಂದರೆ ಮೈಂಡ್ ಸೆಟ್ಟು, ಬೆಲ್ಲದಕ್ಕೆ ಜೇನುತುಪ್ಪಕ್ಕೆ ನೀರು ಯಾವಾಗ ಮೆತ್ಕೊಂಡಿರುತ್ತೋ ಕಡ್ಡಿ ಯಾವಾಗ ಗೀರಲ್ಲ ಅಂತಾರಲ್ವಾ, ಜೇನುತುಪ್ಪಕ್ಕೆ ನೀರು ಮಿಕ್ಸ್ ಮಾಡಿ ಅವ್ರು ಹೀಟ್ ಮಾಡಿ ಏನೇ ಮಾಡಿದ್ರು ಜೇನುತುಪ್ಪ ಎಕ್ಸ್ಪೈರ್ ಆಗೋಗುತ್ತೆ. ಹಂಗಂದ್ಮೇಲೆ ಕಡ್ಡಿ ಪೇಟೆ ಇಟ್ಟು ಗೀರಿದ್ರೆ ಅದು ನೀರಿನಂಶ ಇರುತ್ತೆ, ಅದರಿಂದ ಕತ್ತಲ್ಲ ಮಾಡ ಅವೆಲ್ಲ fake ಸರ್. ಜೇನುತುಪ್ಪದ ಮಟ್ಟಿಗೆ ಮಾರ್ಚ್ ಏಪ್ರಿಲಲ್ಲಿ ಬಂದು ಹೆಜ್ಜೇನು, ಮೇ ಜೂನ್ ಜುಲೈಲೆಲ್ಲ ಬಂದು ನಿಮಗೆ ತುಡುವೆ ಜೇನು, ಕಡ್ಡಿ ಜೇನು, ಈ ಥರದಲ್ಲಿ ಬಂದು ನಿಮಗೆ ಸೀಸನ್ ವೈಸಲ್ಲಿ ಹನಿ ಸಿಗೋದು. ಅದರಿಂದ ನಾವೇನು ಮಾಡ್ತೀವಿ ಅಂತಂದರೆ ಜೇನುತುಪ್ಪನ ಬಂದು ಇದು ಮಾಡ್ತೀವಿ ಸರ್. ಅದನ್ನ ನಾವು ಸಂಗ್ರಹಣೆ ಮಾಡಿ, ಅಂದರೆ ಹಡವಿಯನ್ನ ಒಂದು ಬ್ರ್ಯಾಂಡಲ್ಲಿ ಮಾಡಿ ಬಂದಂಥ ಪ್ರಾಫಿಟ್ನ ಏನು ಮಾಡ್ತೀವಿ ಅಂತಂದರೆ, ಈ ನಾ ಹೇಳಿದ್ನಲ್ಲ ಎಂಟುನೂರ ಎಂಬತ್ತು ಜನ ಏನು ನಮ್ಮ ಟ್ರೈಬಲ್ ಸದಸ್ಯರಿದ್ದಾರೋ ಅವರಿಗೆ ಬಂದು ನಾವೇನು ಮಾಡ್ತೀವಿ ಅಂತಂತಂದರೆ ಬೋನಸ್ ಆಗಿ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ. ಆ ಥರದಲ್ಲಿ ನಾವು ಇದನ್ನ ಮಾಡ್ಕೊಂಡು ಬಂದಿದ್ದೀವಿ ಸರ್. ಇದು ನೋಡೋದಾದ್ರೆ ನೀವು ಇದೆ ಸರ್ ಬೋರ್ಡ್ ಡೈರೆಕ್ಟರ್ಗಳು ಇದೆಲ್ಲ ನೀವು ನೋಡೋದಾದ್ರೆ ಇವರು ಬೋರ್ಡ್ ಡೈರೆಕ್ಟರ್ಗಳು ಸರ್. ಶ್ರೀಮತಿ ಮಾದಮ್ಮ ಅಂತ ಏನಿದಾರೋ ಇವರು ನಮ್ಮ ಇಲ್ಲಿ ನಿಯರ್ ಬೈ ಮುತ್ತದಗದ್ದೆ ಪೋಡು ಅಂತ ಬರುತ್ತೆ, ಆ ಲೇಡಿ ಅಧ್ಯಕ್ಷರಿದ್ದಾರೆ. ಮತ್ತು ದಾಸೇಗೌಡ ಬಿನ್ ಕೋಲ್ಕರ ರಂಗೇಗೌಡ ಅಂತ ಉಪಾಧ್ಯಕ್ಷರಿದ್ದಾರೆ. ಮತ್ತು ಶ್ರೀ ಡಾಕ್ಟರ್ ಸಿ ಮಾದೇಗೌಡ ಅಂತ ಇದ್ದಾರಲ್ಲ, ಅವರು ಕಾರ್ಯದರ್ಶಿಯಾಗಿದ್ದಾರೆ ಸರ್, ಅವರೇ ಇದನ್ನೆಲ್ಲ ನೋಡ್ತಿದ್ದಾರೆ. ಮತ್ತು ಕಾರ್ನಕೇತೇಗೌಡ ಅಂತ ಇದ್ದಾರೆ, ಅವರು ಮುತ್ತದಗದ್ದೆ ಪೋಡವರು. ಮತ್ತು ಸಿದ್ದೇಗೌಡ ಬಿನ್ ಅವರು ಬಂದು ಸದಸ್ಯರು, ಮತ್ತು ರಂಗಮ್ಮ, ಇವರೆಲ್ಲ ಬಂದು ಬೋರ್ಡ್ ಡೈರೆಕ್ಟರ್ಗಳು ಸರ್ ನೋಡೋದಾದ್ರೆ. ಮತ್ತು ಇಲ್ಲೆಲ್ಲ ನಿಮಗೆ ಫೋಟೋಗಳೆಲ್ಲ ಕಾಣಿಸ್ತಿದೆಯಲ್ಲ ಸರ್, ಇದೆಲ್ಲ ಬಂದು ನಮ್ಮ ಟ್ರೆಡಿಷ್ನಲ್ಲು ಇದು ಸರ್. ಅದರಲ್ಲಿ ನೋಡೋದಾದ್ರೆ ನಿಮಗೆ ಈ ಬೀಳಗಿರಂಗನ ಬೆಟ್ಟ ಅಂತಂದ್ರೆ ನಿಮಗೆ ಎಲ್ಲರಿಗೂ ಅದೊಂದು ಮರ ಮಾತ್ರ ಜ್ಞಾಪಕ ಬರುತ್ತೆ. ಕಾರಣ ಯಾಕಂದ್ರೆ ಅದು ದೊಡ್ಡ ಸಂಪಿಗೆ ಮರ ಅಂತ ಸರ್ ಅದು.
ಅದು
ಸರ್ ಅದು ಬಂದು ಮಾದಪ್ಪ ಆ ಜಾಗದಲ್ಲಿ ಬಂದು ಸಭೆಗೆ ಸೇರಿ ಇದು ಮಾಡ್ತಿದ್ರು. ಅಂದರೆ ನಮ್ಮಲ್ಲಿ ಒಂದೊಂದು ದೇವ್ರುಗಳಿದಾವೆ ಸರ್, ಜಡೆರುದ್ರ, ಜಡೆಸ್ವಾಮಿ, ಮಾದಪ್ಪ, ಕುಂಬೇಶ್ವರ, ಬೇರೆ ಬೇರೆ ದೇವ್ರುಗಳೆಲ್ಲ ನಮ್ಮಲ್ಲಿ ಇದ್ದಾವೆ. ಅವರೆಲ್ಲ ಬಂದು ಆ ಜಾಗದಲ್ಲಿ ಮುಂಚೆ ಬಂದು ಸಭೆ ಸೇರ್ತಿದ್ರು ಅಂತ, ಸಭೆ ಸೇರಿ ಕೂತು ಮಾತಾಡಿ ಇದು ಮಾಡ್ತಿದ್ದು ಅಂತ ಅದೊಂದು ದೊಡ್ಡ ಸಂಪಿಗೆ ಮರ ಇದೆ ಸರ್ ಅಲ್ಲಿ. ಅಲ್ಲಿ ನಿಮಗೆ ಒಂದು ನೋಡೋದಾದ್ರೆ ಒಂದು ನೂರಕ್ಕಿಂತ ಹೆಚ್ಚು ಲಿಂಗಗಳು ಬಂದು ಅಲ್ಲಿ ಸ್ಥಾಪನೆಗೊಂಡಿದ್ದಾವೆ. ಆಗಿನ ತಲೆಮಾರುಗಳು ಸಾ ಅಂದರೆ ಸಾವಿರ ವರ್ಷದ ಇತಿಹಾಸ ಇದೆ ಸರ್ ಅದಕ್ಕೆ ನೋಡೋದಾದ್ರೆ. ಅದು ಬಂದು ನಿಮಗೆ ಕಾಡೊಳಗಡೆ ಇದೆ. ಇಲ್ಲಿಂದ ಬಂದು ನಿಮಗೆ ಸುಮಾರು ಒಂದು ಹತ್ತು ಕಿಲೋಮೀಟರ್ ಇರ್ಬೋದು.
ಅಲ್ಲಿ ಸರ್ forest ಡಿಪಾರ್ಟ್ಮೆಂಟ್ ಕಡೆಯಿಂದ ಪರ್ಮಿಷನ್ ತಗೋಬೇಕು ಔಟರ್ಸ್ಗಳಿಗೆ.
ಬಟ್ ಪರ್ಮಿಷನ್ ಇದೆಯಾ ಹೋಗ್ಲಿಕ್ಕೆ? ಹಾಂ
ಬಟ್ ಏನಂತಂದ್ರೆ ನಮ್ಮ ಲೋಕಲ್ಸ್ಗಳೆಲ್ಲ ಆಲ್ ಆರಾಮಾಗಿ ಹೋಗ್ತಾರೆ ಬರ್ತಾರೆ, ಅದಕ್ಕೆಲ್ಲ ಅವಕಾಶ ಇದೆ ಸರ್.
ಹಾಂ
ಬಟ್ ಇದು ಬಂದು B R T tiger reserve forest ಆಗಿರೋದ್ರಿಂದ ಸ್ವಲ್ಪ ರಿಸ್ಟ್ರಿಕ್ಷನ್ ಮಾಡ್ತಾರೆ.
ಹಾಂ
forest ಡಿಪಾರ್ಟ್ಮೆಂಟ್ ಕಡೆಯಿಂದ ಹೋಗೋದಾದರೆ ಮೇ ಬಿ ಕಳಿಸ್ಕೊಡ್ತಾರೆ ಸರ್ ಆ ಥರ.
ಹಾಂ ಹಾಂ ಹಾಂ
ಅದು ಬಿಟ್ಟರೆ ಅವ್ರು ಜೇನುತುಪ್ಪ ಹಿಡ್ದಿರೋದು ಬಂದು ತುಡುವೆ ಜೇನು, ಅಂದರೆ ಆ ಥರ ನಮ್ಮಲ್ಲಿ ಹಾರ್ವೆಸ್ಟ್ ಮಾಡಿ.
ಹಾಂ ಹಾಂ
ಮತ್ತು ಈ ಕಡೆ ನಿಮಗೆ ಮರದಲ್ಲಿ ಪೂಜೆ ಮಾಡ್ತಿರೋದು ಬಂದು ಮುಂಚೆ ಎಲ್ಲ ಬಂದು ಪಾಚಿನ ಕಲೆಕ್ಟ್ ಮಾಡ್ತಿದ್ರು ಸರ್ ನಮ್ಮ ಇದರಲ್ಲಿ.
ಹಾಂ
ಪಾಚಿ ಏನಕ್ಕೆ ಅಂತಂದರೆ ಅದು ಬಂದು ನಿಮಗೆ ಬಿರಿಯಾನಿಗೆ ಬಳಕೆ ಮಾಡ್ತಾರೆ, ಪೇಂಟ್ಸ್ಗಳಿಗೆ ಬಳಕೆ ಮಾಡ್ತಾರೆ, ಆಯುರ್ವೇದಿಕ್ಕಿಗೆ ಬಳಕೆ ಮಾಡ್ತಾರೆ.
ಹಾಂ ಹಾಂ ಹಾಂ
ಅದೊಂದು ಪಾಚಿಯಿಂದ ತುಂಬ ಥರದ್ದು ಇದು ಮಾಡ್ತಾರೆ ಸರ್.
ಹಾಂ
ಅದಕ್ಕೆ ಮುಂಚಿತವಾಗಿ ಮರ ಹತ್ತಕ್ಕೆ ಮುಂಚಿತವಾಗಿ ನಮ್ಮ ಟ್ರೆಡಿಷ್ನಲ್ ಮೆಥಡು, ನಾವು ಏನು ಆರಾಧ್ಯ ದೈವ ನಾವು ಏನು ನಂಬ್ತೀವೋ ನಮ್ಮ ಕಾಡು ದೇವ್ರನ್ನ, ಆ ದೇವ್ರಿಗೆ ಬಂದು ಪೂಜೆ ಮಾಡಿ ಆ ನಂತರ ಬಂದು ನಮ್ಮಲ್ಲಿ ಬಂದು ಮರ ಹತ್ತುವಂಥದ್ದು ಮಾಡ್ತಾರೆ.
ಹಾಂ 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 ಹ್ಞೂ
ಅದು ನೀವು ನೋಡ್ಬೋದು. ಮತ್ತು ಅದು ಬಿಟ್ರೆ ನಿಮಗೆ ಇಲ್ಲಿ ವೇಷಭೂಷಣ ಮಾಡ್ಕೊಂಡಿದ್ದಾರಲ್ಲ, ಈ ವೇಷಭೂಷಣ ಬಂದು ನಮ್ಮ ಟ್ರೆಡಿಷ್ನಲ್ ಡ್ಯಾನ್ಸು ಸರ್, ಅದು ಗೋರುಕಾನ ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಬಂದು ನಮ್ಮಲ್ಲಿ ಆ ಥರ ಡ್ರೆಸ್ ಕೋಡಲ್ಲಿ ನಾವು ನಮ್ಮ ದೇವ್ರುಗಳಿಗೆಲ್ಲ ಬಂದು ಪೂಜೆನ ಬಂದು ನಮಸ್ಕರಿಸ್ತೀವಿ.
ಹ್ಞೂ
ಅದು ಬಿಟ್ಟರೆ ನಮ್ಮ ಟ್ರೆಡಿಷ್ನಲ್ ಅಂತಂದರೆ ನಮಗೆ ಮೊದಲೆಲ್ಲ ಬಂದು ನಮ್ಮ ಮನೆಗಳು, ಹಾಡಿಗಳು, ಗ್ರಾಮಗಳು ಆ ಥರ ಇತ್ತು ಸರ್.
ಹ್ಞೂ ಮೊದಲು ಹಾಗಿತ್ತು ಅನ್ನೋ. ಹಾಂ,
ಈಗೇನಂದರೆ ಸ್ವಲ್ಪ ಕಾಲ ತಕ್ಕಂತೆ ಸ್ವಲ್ಪ ಚೇಂಜ್ ಆಯ್ತಿದ್ದಾವೆ.
ಎಲ್ಲ ಚೇಂಜ್ ಆಗಿ ಚೇಂಜ್ ಆಗಿದೆ.
ಅದು ಬಿಟ್ಟರೆ ನಿಮಗೆ ಇನ್ನೂ ಇದ್ದಾವೆ ಸರ್, ಆ ಥರನೇ ಇದ್ದಾವೆ ಹಾಡಿಗಳು ಇನ್ನೂ ಇದ್ದಾವೆ ಸರ್.
ಇದು ಇನ್ನೂ ಇದೆ ಒಳಗಡೆ.
ಕಾಡೊಳಗಡೆ ಹೋಗೋದಾದ್ರೆ ನಿಮಗೆ ಇನ್ನೂ ಹಾಡಿಗಳು ಆ ಥರ ಇದ್ದಾವೆ. ಅದು ಬಿಟ್ಟರೆ ನಮ್ಮಲ್ಲಿರುವಂಥ ಅನಿಮಲ್ಸ್ಗಳು ಇನ್ನೂ ಒಂದಷ್ಟು ಫೋಟೋಗಳಿದ್ದಾವೆ ಸರ್, ಹಾಕೋದಿದೆ ಆ ಥರ.
ಹಾಂ ಹಾಂ
ಅದು ಬಿಟ್ಟರೆ ನಿಮಗೆ ನೋಡೋದಾದರೆ ಇನ್ನು ಬೇರೆ ಬೇರೆ ಪ್ರಾಡಕ್ಟ್ ಅಂತಂದರೆ ಸರ್ ನಿಮಗೆ ಕಾಫಿ ಸಿಗುತ್ತೆ. ನಮ್ಮಲ್ಲಿ ಕಲ್ಟಿವೇಟ್ ಮಾಡೋದು ಮೂರು ಥರದ ಕಲ್ಟಿವೇಟ್ ಮಾಡ್ತಾರೆ ಸರ್, ಅರಿಶಿನ ಮತ್ತು ಕಾಫಿ ಮತ್ತು ಬ್ಲ್ಯಾಕ್ ಪೆಪ್ಪರ್.
ಹಾಂ ಹಾಂ
ಬಟ್ ನಿಮ್ಗೆ ಹೊರಗಡೆ ಎಲ್ಲ ಸಿಗುತ್ತೆ, ಕಾಳುಮೆಣ್ಸು ಸಿಗುತ್ತೆ, ಅರಿಶಿನ ಸಿಗುತ್ತೆ, ಇವೆಲ್ಲ ಸಿಗುತ್ತೆ. ಬಟ್ ನಮ್ಮ ಈ ಬಿ ಆರ್ ಟಿಲಿ ನೋಡೋದಾದರೆ ಏನು ಅವಕ್ಕೆ ಜಾಸ್ತಿ ಇದು ಅಂತಂದರೆ ನಮ್ಮಲ್ಲಿ ಯಾವುದೇ ಥರದ ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆ ಬೆಳೆ ಬೆಳೆಗಳನ್ನ ಬೆಳೆಯಲ್ಲ ಸರ್.
ಹ್ಞೂ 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 ಹ್ಞೂ
ಕಾರಣ ಯಾಕೆ ಅಂತಂದರೆ ಈ ಭೂಮಿಯಲ್ಲಿ ಬಂದು ಅದು ಏನು ಪ್ರಕೃತಿ ನಿಯಮವಾಗಿ ಬೆಳೆಯುತ್ತೋ ಅದನ್ನ ತಗೊಳ್ತಾರೆ ಅಷ್ಟೇ ನಮ್ಮ ಟ್ರೈಬಲ್ ಕಮ್ಯುನಿಟಿಯವರು.
ಹ್ಞೂ
ಅಂದರೆ ನಮ್ಮ ಟ್ರೈಬಲ್ ಕಮ್ಯುನಿಟಿಯವ್ರಿಗೆ ಅವ್ರಿಗೆ ಕೆಮಿಕಲ್ ಬಳಕೆ ಮಾಡಿ ಒಂದು
ಬೆಳೆ ಬೆಳೆಯೋದು ಗೊತ್ತಿಲ್ಲ
ಪ್ರಾಡಕ್ಟಲ್ಲಿ ಬೆಳೆಯ ಬೆಳೆನ ಬಂದು ಯಾವ ಥರ ತೊಗೋಬೇಕಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಪ್ರಕೃತಿಗೆ ಬಿಡ್ತಾರೆ, ಪ್ರಕೃತಿ ಏನು ಕೊಡುತ್ತೆ ಅದನ್ನ ಮಾತ್ರ ತಗೊಳ್ತಾರೆ.
ಹಾಂ
ಈಗ ಹೊರಗಡೆ ಎಲ್ಲ ನೋಡೋದಾದರೆ ನಿಮಗೆ ಮೆಣಸಿಗೆಲ್ಲ ಬಂದ್ಬಿಟ್ಟು ಸ್ಪ್ರೇಗಳು ಮಾಡ್ತಾರೆ, ಬಳ್ಳಿ ಹಾಳಾಗಬಾರ್ದು ಮತ್ತು ನಮಗೆ ಇಳುವರಿ ಜಾಸ್ತಿ ಕೊಡಲಿ ಅಂತೆಲ್ಲ ಮಾಡ್ತಾರಲ್ಲ.
ಹಾಂ ಹಾಂ ಹಾಂ
ಹಂಗೆ ಮಾಡಿದಾಗ ಏನಾಗುತ್ತೆ ಅಂತಂದರೆ ನಿಮ್ಗೆ ಇಳುವರಿ ಜಾಸ್ತಿ ಸಿಕ್ಕಿದ್ರು ನಿಮಗೆ ನಾವು ಒಂಥರ ರಾಸಾಯನಿಕ ಗೊಬ್ಬರಕ್ಕೆ ಅಡಿಕ್ಟ್ ಆಗಿರ್ತೀವಿ ಸರ್ ಆ ಥರ.
ಹಾಂ ಹ್ಞೂ ಹಾಂ
ಅದರಿಂದ ಏನಂತಂದರೆ ನಮಗೆ ಯಾವುದೇ ತರಹದ್ದು ಈ ಏನು ನಾವು ಹೇಳ್ತೀವಿ ಪ್ರೋಟೀನ್ಸ್ ಮತ್ತು ವಿಟಮಿನ್ಸ್ ಕಂಟೆಂಟ್ ನಮ್ಮ ಬಾಡಿ ಒಳಗಡೆ ಬೇಕು ಅಂತೀವೋ ಅವೆಲ್ಲ ಸಿಗಲ್ಲ ನಮಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನಮ್ಗೆ ಅವೆಲ್ಲ ಸಿಗಬೇಕು ಅಂತಂದರೆ ನಾವು ನ್ಯಾಚುರಲ್ ಆಗಿರಬೇಕು ಅಂತ ಹೇಳ್ತೀವಲ್ವ.
ಹ್ಞೂ
ನಮ್ಮ ಬಿ ಆರ್ ಟಿ ಸಮೀಪದಲ್ಲಿ ಬಂದರೆ ನಿಮಗೆ ಅವೆಲ್ಲ ನೋಡ್ಬೋದು ಸರ್.
ಹ್ಞೂ
ಅಂದರೆ ಕಾಫಿಗೆ ಯಾವುದೇ ಥರದ ರಾಸಾಯನಿಕ ಗೊಬ್ಬರಗಳು ಹೊಡಿಯಲ್ಲ, ಮತ್ತು ನಮ್ಮಲ್ಲಿ ಕಾಫಿ ಇದು ಬೆಳೀತಾರೆ, ಯಾವುದಂತಂದ್ರೆ ಅರಿಶಿನ ಬೆಳೀತಾರೆ, ನ್ಯಾಚುರಲ್ ಆಗಿ ಬೆಳೀತಾರೆ.
ಹ್ಞೂ
ಅದಕ್ಕೆ ಯಾವುದೇ ಥರದ ರಾಸಾಯನಿಕ ಗೊಬ್ಬರ ಹಾಕಲ್ಲ. ಮತ್ತು ಮೆಣಸು ಬೆಳೀತಾರೆ. ಅಂದರೆ ನಿಮಗೆ ಹೊರಗಡೆ ಎಲ್ಲ ನೋಡೋದಾದರೆ ಒಂದು ಬಳ್ಳಿಯಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಗಂಟ ಸಿಕ್ಕಿದ್ರೆ, ನಮ್ಮ ಈ ಸರೌಂಡಿಂಗ್ ಬಂದು ಒಂದು ಬಳ್ಳಿಯಲ್ಲಿ ಐದರಿಂದ ಆರು ಕೆ ಜಿ ಮಾತ್ರ ಸಿಗುತ್ತೆ ಸರ್. ಮತ್ತು ಟೇಸ್ಟ್ ವೈಸ್ ನೋಡೋದಾದ್ರೆ ನಿಮಗೆ ಸ್ಪೈಸಿ ಜಾಸ್ತಿ ಇರುತ್ತೆ. ಕಾರಣ ಯಾಕೆ ಅಂತಂದರೆ ಯಾವುದೇ ಥರದ ರಾಸಾಯನಿಕ ಗೊಬ್ಬರ ಹಾಕಿರಲ್ಲ. ಏನು ಪ್ರಕೃತಿ ಕೊಡುತ್ತೋ ಆ ಪ್ರಕೃತಿ ದತ್ತವಾಗಿ ಅವರು ತಗೊಂಡು ಅವರ ಒಂದು ಇದನ್ನ ನಡೆಸ್ತಾ ಇದ್ದಾರೆ ಸರ್. ಆ ಥರ. ಅದು ಬಿಟ್ರೆ ನಿಮಗೆ ಕಾಡಿನಲ್ಲಿ ಇನ್ನು ಸಿಕ್ಕುವಂಥದ್ದು ಅಂತಂದ್ರೆ ಅಂಟ್ವಾಳ. ಇದೇನು ನೋಡ್ತಿದ್ರೆ ಇದು ಅಂಟ್ವಾಳ ಕಾಯಿ ಅಂತೀವಿ. ಅಂದರೆ ಈಗಿನ ಜನ್ರೇಷನ್ ಅವ್ರಿಗೆ ಸ್ವಲ್ಪ ಕಡಿಮೆ ಸರ್ ಇದ್ರ ಬಗ್ಗೆ ಗೊತ್ತಿರೋದು. ಅಂದರೆ ಇದೇನಂತಂದ್ರೆ ಅಂಟ್ವಾಳದ ಕಾಯಿ ಅಂತ. ಇದೆಲ್ಲ ಬಂದು ಹಿಂದಿನ ಕಾಲದಲ್ಲಿ ಬಂದು ನಮ್ಮಲ್ಲಿ ತಲೆ ಒಬ್ಬ ಅಂದರೆ ನಮ್ಮಲ್ಲಿ ಸಾ ಯಾವುದೇ ಥರದ ಸೋಪ್ಗಳಿರ್ಲಿಲ್ಲ.
ಸೀಗೆಕಾಯಿಗೆ ಬಳಸ್ತಾ ಇದ್ರು.
ಹಾಂ, ಸೀಗೆಕಾಯಿಗೆ ಬಳಸ್ತಿದ್ರು. ಮತ್ತು ಯಾವುದೇ ಥರದ ಸೋಪ್ಗಳಿರ್ಲಿಲ್ಲ ಸರ್. ಆವಾಗ ಏನಂತಂದ್ರೆ ಶಾಂಪು ಥರ ಇದನ್ನ ಯೂಸ್ ಮಾಡ್ತಿದ್ರು. ಶೈನಿಂಗ್ ಬರೋಕ್ಕೆ ಕೂದಲನ್ನ ಮತ್ತೆ ಬಟ್ಟೆ ಬಾಡಿ ವಾಶ್ ಮಾಡೋದಕ್ಕೆಲ್ಲ ಯೂಸ್ ಮಾಡ್ತಿದ್ರು. ಅಂದ್ರೆ ನೊರೆ ಬರುತ್ತೆ ಸರ್ ಇದು.
ನೊರೆ ನೊರೆ ಬರುತ್ತೆ.
ಮತ್ತೆ ಇದರಲ್ಲಿ ಏನಂತಂದ್ರೆ ನಿಮಗೆ ಗೋಲ್ಡು ಇಲ್ಲ ಮನೇಲಿರೋ ದೇವರ ಸಾಮಾನುಗಳನ್ನ ಇದನ್ನ ವಾಶ್ ಮಾಡಿದ್ರೆ ಈ ಪೀತಾಂಬ್ರಿ ಏನು ಪೌಡರ್ನ ಹಾಕೊಂಡು ಇದು ಮಾಡ್ತೀರೋ ಇದರಲ್ಲಿ ಉಜ್ಜಿದ್ರೆ ಸಾಕು ಸರ್, ಎಷ್ಟು ಪಳ ಪಳ ಅಂತ ಇರುತ್ತೆ ಅಂದ್ರೆ ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಇದನ್ನ ತುಂಬಾ ಬಳಕೆ ಮಾಡ್ತಾರೆ. ಮತ್ತೆ ರೇಷ್ಮೆ ಸ್ಯಾರೀಸು, ನಿಮಗೆ ಈ ರೇಷ್ಮೆ ಸ್ಯಾರೀಸ್ ಎಲ್ಲ ಇದರಲ್ಲಿ ಬಂದು ನಿಮಗೆ ವಾಶ್ ಮಾಡಿದಾಗ ಶೈನಿಂಗ್ ಬರುತ್ತೆ ಸರ್ ಚೆನ್ನಾಗಿ. ಸೊ ಅದಕ್ಕೆ ಇದನ್ನ ಬಂದು ಅಂಟ್ವಾಳನ ನಾವು ಜಾಸ್ತಿ ಬಳಕೆ ಮಾಡ್ತೀವಿ. ಅದು ಬಿಟ್ರೆ ನಮ್ಮ ಕಾಡಿನಲ್ಲಿ ಬಂದ್ಬಿಟ್ಟು ನಿಮಗೆ ನೆಲ್ಲಿಕಾಯಿ ಸಿಗುತ್ತೆ ಸರ್. ನೆಲ್ಲಿಕಾಯಿಯಲ್ಲಿ ಬಂದು ನಿಮ್ಗೆ ಒಟ್ಟು ಐದು ಥರದ ಪ್ರಾಡಕ್ಟ್ಗಳು ಸಿಗುತ್ತೆ. ಅಂದರೆ ನೆಲ್ಲಿಕಾಯಿ ಉಪ್ಪು ಅಡಿಕೆ, ಸಿಹಿ ಅಡಿಕೆ ಅಂತ ಬರುತ್ತೆ. ಅಂದರೆ ನಿಮಗೆ ಒಂದೊಂದು ಪ್ರಾಡಕ್ಟಲ್ಲೂ ಒಂದೊಂದು ಔಷಧಿ ಗುಣಗಳಿದ್ದಾವೆ. ಈಗ ನೆಲ್ಲಿಕಾಯಿ ತೊಗೊಂಡ್ರೆ ವಿಟಮಿನ್ ಸಿ ಇರೋದ್ರಿಂದ ನಿಮಗೆ ನೆಲ್ಲಿಕಾಯಿಯಲ್ಲಿ ಏನೇ ತೊಗೊಂಡ್ರು ಒಂದು ಆಸಿಡಿಟಿ ಇರ್ಬೋದು, ಡಯಾಬಿಟಿಕ್ ಇರ್ಬೋದು, ಮೂತ್ರಬಾಧೆ, ಮಲಬಾಧೆ, ಮತ್ತು ಇವಕ್ಕೆಲ್ಲ ತುಂಬ ಒಳ್ಳೆಯದು ಸರ್ ಇದು. ನೀವು ನೋಡೋದಾದ್ರೆ ಏನಂತಂದರೆ ಇವೆಲ್ಲ ಬಂದು ನಮ್ಮ ಈ ಬಿ ಆರ್ ಟಿ ಸಮೀಪದಲ್ಲೇ ಸಿಗೋದ್ರಿಂದ ನಿಮ್ಗೆ ಒಂದೊಂದು ಉತ್ಪನ್ನಗಳಿಗೂ ಒಂದೊಂದು ಮೆಡಿಸಿನಲ್ ಪ್ರಾಪರ್ಟಿ ಹೊಂದಿರುತ್ತೆ. ಅಂದರೆ ಯಾವುದೇ ಥರದ್ದು ಬಂದು ನಿಮಗೆ ಪ್ರಾಡಕ್ಟ್ಗಳಲ್ಲಿ ಪ್ರಿಸರ್ವೇಟಿವ್ ಆ್ಯಡ್ ಮಾಡೋದಾಗಿರಲಿ, ಇಲ್ಲ ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆದಿರೋಂಥ ಒಂದು ಉತ್ಪನ್ನಗಳನ್ನ ತಗೊಬಂದು ನಾವು ಮಾರಾಟ ಮಾಡೋದಿರಲಿ, ಇಲ್ಲ ಹೊರಗಡೆಯಿಂದ ತಗೊಬಂದು ಮಾರಾಟ ಮಾಡೋದಿರಲಿ, ಯಾವುದೂ ಮಾಡಲ್ಲ. ನಮ್ಮ ಬಿ ಆರ್ ಟಿ ಸಮೀಪದಲ್ಲಿ ಏನು ಸಿಗುತ್ತೋ ಅಂದರೆ ನಮಗೆ ಆಸೆ ಪಡಲ್ಲ ಸರ್. ಪ್ರಕೃತಿ ಏನು ಕೊಡುತ್ತೋ ಅದನ್ನ ತಗೊಂಡು ನಾವು ಬಿಸ್ನೆಸ್ ರೂಪದಲ್ಲಿ ಮಾಡಿ ಬಂದಂಥ ಪ್ರಾಫಿಟ್ನ ನಮ್ಮ ಟ್ರೈಬಲ್ಸ್ಗಳಿಗೆ ಕೊಡ್ತೀವಿ. ಕಾರಣ ಯಾಕೆ ಅಂತಂದರೆ ನಮ್ಮ ಟ್ರೈಬಲ್ಸ್ಗಳು ಬಂದು ಕಾಡನ್ನೇ ನಂಬಿರೋದ್ರಿಂದ ಕಾಡಿನಲ್ಲಿ ಏನು ಸಿಗುತ್ತೋ ಅದನ್ನ ಮಾತ್ರ ಮಾಡೋದು ಗೊತ್ತಿರೋದ್ರಿಂದ ಇಲ್ಲಿ ಯಾವುದೇ ಥರದ ಕೆಲಸಗಳು ಕಡಿಮೆ ಸರ್. ಏನಂತಂದರೆ ನಮ್ಮ ಈ ನಿಮಗೆ ನೋಡೋದಾದರೆ ಇವೆಲ್ಲ ಕಾಡು ಇಂಥ ಪ್ರಕೃತಿ ದತ್ತವಾಗಿ ನೋಡೋದಾದರೆ ಹದಿನೆಂಟು ಥರದ ಪ್ರಾಡಕ್ಟ್ಗಳು ಸಿಗುತ್ತೆ. ಈ ಹದಿನೆಂಟು ಥರದ ಪ್ರಾಡಕ್ಟ್ಗಳನ್ನ ನಾವು ಬೇರೆಯವ್ರಿಗೆ ಕೊಡೋದಕ್ಕಿಂತ ನಾವೇ ಒಂದು ಟ್ರಸ್ಟು ಮೂಲಕ, ಸಂಘದ ಮೂಲಕ ನಾವು ಮಾಡಿದ್ರೆ ಬಂದಂಥ ಪ್ರಾಫಿಟ್ನ ನಮ್ಮ ಟ್ರೈಬಲ್ಸ್ಗೆ ಕೊಡ್ಬೋದಲ್ಲ ಅಂತ ಇದೊಂದು ಪ್ಲ್ಯಾನ್ ಮಾಡಿ. ಮತ್ತು ಇದರಲ್ಲಿ ಏನಂತಂತಂದರೆ ಕೆಲಸನ ಸೃಷ್ಟಿ ಮಾಡಬೇಕು ಅಂತ ಸರ್. ಅಂದರೆ ಇವಾಗ ಓದಿ ನಮ್ಮ ಟ್ರೈಬಲ್ಸಲ್ಲಿ ಓದ್ತಾರೆ ಮಕ್ಕಳುಗಳು, ಓದಿ ಮತ್ತೆ ಅವರು ಏನಂತಂದರೆ ಕೆಲಸಗಳು ತೊಗೊಳ್ಬೇಕು ಅಂತ ಬೇರೆ ಕಡೆ ಹುಡ್ಕೋ ಬದಲು ಇದನ್ನೇ ಅವರು ಜನ್ರೇಷನ್ ಆಗಿ ಒಂದು ಮೈಂಡ್ ಥಾಟಲ್ಲಿ ತೊಗೊಂಡ್ರೆ ಅವ್ರುಗಳಿಗೆ ಇಲ್ಲಿ ಕೆಲಸಗಳು ಸೃಷ್ಟಿಯಾಗುತ್ತೆ. ಹಾಂ, ಆರ್ಥಿಕ ಸಹಾಯದ ಮೂಲಕ ಇದನ್ನ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಇದನ್ನ ಮಾಡಿರೋದು ಸರ್.
ಬನ್ನಿ ಒಳಗಡೆ ಅದು ಪ್ರೊಸೆಸಿಂಗ್ ಮಾಡ್ತೀರಾ, ಅದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ.
ಹಾಂ ಸರ್, ಇದ್ರದ್ದು ಮಿಷಿನರಿ ಅಂತ ನಿಮ್ಗೆ ಎರಡು ಥರ ಇದೆ ಸರ್. ಅಂದರೆ ಮ್ಯಾನ್ಯುವಲ್ ಮತ್ತು ಮಿಷಿನರಿ ಅಂತ ಎರಡು ಥರ ಪ್ರೋಸೆಸ್ ಬರುತ್ತೆ ಸರ್ ನಿಮಗೆ. ಅದು ನೋಡೋರಂತೆ ಬನ್ನಿ.
ಹಾಂ, ಸೊ ಇದೆಲ್ಲ ಪ್ರಾಡಕ್ಟ್ಗಳು ನೆಲ್ಲಿಕಾಯಿ ಪೌಡ್ರು, ಕಾಳುಮೆಣಸು, ಅರಿಶಿಣ ಪುಡಿ ಮತ್ತು ಸೀಗೆಕಾಯಿ ಪುಡಿ ಎಲ್ಲ ಇವಾಗ ನ್ಯಾಚುರಲ್ ಆಗಿ ಇಲ್ಲೇ ಇಲ್ಲೇ ರೆಡಿ ಮಾಡ್ತೀರವೆಲ್ಲ?
ಅದು ಬಿಟ್ರೆ ಸರ್ ನಿಮಗೆ ಹಾಂ, ಎಲ್ಲ ಇಲ್ಲೇ ಮಾಡೋದು ಸರ್. ಅಂದರೆ ನಮ್ಮಲ್ಲಿ ಮಿಷಿನರಿ ಇಲ್ಲ, ಬಟ್ ನಮ್ಮಲ್ಲಿ ಏನಂತಂದ್ರೆ ಸರ್ ಅರಿಶಿನ ಆಗಲಿ ನೆಲ್ಲಿಕಾಯಿ ಆಗಲಿ ಈ ಕಾರ್ಡ್ನಲ್ಲೇ ಕಲೆಕ್ಟ್ ಮಾಡಿ ನಾವೇನು ಮಾಡ್ತೀವಿ ಅಂದರೆ ಪೌಡ್ರಿಂಗ್ ನಮ್ಮ ಹತ್ರ ಮಿಷಿನರಿ ಇಲ್ಲ ಸರ್. ಸೊ ಅದಕ್ಕೆ ಏನು ಮಾಡ್ತೀವಿ ಅಂದರೆ ನಿಯರ್ ಬೈ ಚಾಮರಾಜನಗರದಲ್ಲಿ ಹೋಗಿ ಪೌಡ್ರಿಂಗ್ ಮಾಡ್ಕೋಬೋದು. ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಅಲ್ಲಿ ಪೌಡ್ರಿಂಗ್ ಮಾಡಿಸ್ಕೊಂಡು ಎಲ್ಲ ಪ್ಯಾಕಿಂಗ್ ಎಲ್ಲ ಬಂದು ನಾವು ಇಲ್ಲಿ ಮಾಡ್ಕೊಳ್ತೀವಿ ಸರ್.
ಈಗ ಈಗ ಬೇರೆದಕ್ಕೂ ಇದಕ್ಕೂ ಏನು ರೇಟಲ್ಲಿ ಏನು ಎಷ್ಟು ವ್ಯತ್ಯಾಸ ಇರ್ಬೋದು
ಸರ್? ವೇರಿಯೇಷನ್ ಅಂತ ಏನಿಲ್ಲ. ಹೊರಗಡೆ ಬಂದು ಏನಂತಂದ್ರೆ ನಿಮಗೆ ಒಂದೊಂದು ತರಹದಲ್ಲಿ ಮಾರಾಟ ಮಾಡ್ತಾರೆ. ನಾವು ಕಾಲು ಕೆ ಜಿಗೆ ಇನ್ನೂರ ಮೂವತ್ತು ರೂಪಾಯಿ ಮಾಡ್ತಿದ್ವಿ ಸರ್. ಅಂದರೆ ಇದರಲ್ಲಿ ನಿಮಗೆ ಮೂರು ಥರದ ಇಂಗ್ರೀಡಿಯೆಂಟ್ ಮಿಕ್ಸ್ ಆಗಿರುತ್ತೆ. ಅಂದರೆ ನಮ್ಮ ಕಾಡಿನಲ್ಲಿ ಸಿಗುವಂಥ ಶೀಗೆಕಾಯಿಗೆ ಬಂದು ಸ್ವಲ್ಪ ಸ್ಟ್ರಾಂಗ್ನೆಸ್ ಜಾಸ್ತಿ ಇರುತ್ತೆ ಸರ್. ಸೊ ಅದಕ್ಕೆ ಏನು ಮಾಡ್ತೀವಿ ಅಂದರೆ ಈಗ ಶೀಗೆಕಾಯಿ ಇದೆ ನೋಡ್ತಿದ್ದೀರೋ, ಇದಕ್ಕೆ ಬಂದು ನಾವೇನು ಮಾಡ್ತೀವಿ ಅಂದರೆ ಸಿಕ್ಸ್ಟಿ ಪರ್ಸೆಂಟ್ ಬಂದು ಶೀಗೆಕಾಯಿ ಹಾಕ್ತೀವಿ, ಇನ್ನು ಇಪ್ಪತ್ತು ಪರ್ಸೆಂಟ್ ಬಂದ್ಬಿಟ್ಟು ನೆಲ್ಲಿಕಾಯಿನ ಹಾಕ್ತೀವಿ ಸರ್. ಅಂದರೆ ವಿಟಮಿನ್ ಸಿ ಇರೋದ್ರಿಂದ ಏರ್ಗೆ ತುಂಬ ಒಳ್ಳೇದು, ಅಂದರೆ ತಂಪಾಗಿರುತ್ತೆ. ಮತ್ತು ನಿಮ್ಗೆ ಏನಂತಂದರೆ ಏರ್ ಏರ್ ಫಾಲ್ ಬಂದು ಕಡಿಮೆ ಆಗುತ್ತೆ ಸರ್. ಸೊ ಅದಕ್ಕೆ ಏನು ಮಾಡ್ತೀವಿ ಅಂದರೆ ಅದು ಇಪ್ಪತ್ತು ಪರ್ಸೆಂಟ್ ಹಾಕಿರ್ತೀವಿ. ಮತ್ತು ಸಿಕ್ಸ್ಟಿ ಪರ್ಸೆಂಟ್ ಶೀಗೆಕಾಯಿ ಅಂದರೆ ಎಲ್ಲರಿಗೂ ಗೊತ್ತು, ಕೂದಲು ಬಂದು ಬೆಳವಣಿಗೆಗೋಸ್ಕರ ಮತ್ತು ಸ್ಟ್ರೆಂತ್ಗೋಸ್ಕರ ಬಂದು ಶೀಗೆಕಾಯಿನ ಜಾಸ್ತಿ ಬಳಕೆ ಮಾಡ್ತಾರೆ. ಇನ್ನು ಟ್ವೆಂಟಿ ಪರ್ಸೆಂಟ್ ಹೊರಗಡೆ ಏನು ನಾವು ಅಂಟ್ವಾಳಕಾಯಿ ನೋಡಿದ್ವು ಅಂದರೆ ಶಾಂಪು ಥರ ಮತ್ತು ಶೈನಿಂಗ್ ಬರೋದಕ್ಕೋಸ್ಕರ ಅದನ್ನ ಇಪ್ಪತ್ತು ಪರ್ಸೆಂಟ್ ಹಾಕಿ ಟೋಟಲ್ ಬಂದು ಹಂಡ್ರೆಡ್ ಪರ್ಸೆಂಟ್ ಅಂತ ಇದು ಕೊಡೋದು ಸರ್. ಈ ಥರದಲ್ಲಿ ಇದನ್ನ ನಾವು ಮಾಡಿರೋದು. ಅದಕ್ಕೆ ಇದು ಶೀಗೆಕಾಯಲ್ಲಿ ಬಂದು ಮೂರು ಥರದ ಮಿಕ್ಸ್ ಇರುತ್ತೆ. ಅದು ಬಿಟ್ಟರೆ ನಿಮಗೆ ಅರಿಶಿನ ನಾನು ಹೇಳಿದ್ನಲ್ಲ, ಅರಿಶಿನ ಸಿಗುತ್ತೆ. ಮತ್ತು ನಿಮಗೆ ಮೆಣಸು ಸರ್, ಮೆಣಸು ಸಿಗುತ್ತೆ. ನಲ್ಲಿಕಾಯಿ ಶರ್ಬತ್ ಪುಡಿ ಮಾಡ್ತೀವಿ ಸರ್. ಅಂದರೆ ಬಿ ಪಿ ಶುಗರ್ ಇರೋರಿಗೆ, ಡಯಾಬಿಟೀಸ್ ಇರೋರಿಗೆ, ಅಸಿಡಿಟಿ, ಮೂತ್ರಬಾಧೆ ಮಲಬಾಧೆ ಅವ್ರಿಗೆ ಬಂದವ್ರಿಗೆಲ್ಲ ಅವ್ರಿಗೆಲ್ಲ ಏನಂತಂದರೆ ಇದು ಶರ್ಬತ್ ಥರ ಮಾಡ್ಕೊ ತಗೋಬೋದು ಸರ್. ಈಗ ಏನು ನಾವು ಜ್ಯೂಸ್ ತೊಗೊಂಡ್ರೆ ಅದಕ್ಕೆ ಪ್ರಿಸರ್ವೇಟಿವ್ ಆ್ಯಡ್ ಮಾಡಿರ್ತಾರೆ. ಬಟ್ ಇದೇನಂತಂದ್ರೆ ನಿಮಗೆ ಫ್ರೂಟ್ನ ಡ್ರೈ ಮಾಡಿ ಪೌಡ್ರಿಂಗ್ ಮಾಡಿರ್ತೀವಿ. ಇದನ್ನ ನೀವು ಲಾಂಗ್ ಟೈಮ್ ಇಟ್ಕೋಬೋದು. ಜ್ಯೂಸ್ ಅಂದರೆ ನಿಮಗೆ ಪ್ರಿಸರ್ವೇಟಿವ್ ಆ್ಯಡ್ಲೇ ಆ್ಯಡ್ ಮಾಡಲೇಬೇಕು ಸರ್. ಪ್ರಿಸರ್ವೇಟಿವ್ ಆ್ಯಡ್ ಮಾಡದೆ ಏನು ಮಾಡ್ಬೋದು ಅಂತಂದರೆ ಪೌಡ್ರಿಂಗ್ನ ಬಂದು ನೀವು ತಗೋಬೋದು. ಈ ಥರದಲ್ಲಿ ಬಂದು ನಾವು ಪೌಡ್ರಿಂಗ್ ಮಾಡ್ತೀವಿ. ಅದು ಬಿಟ್ಟರೆ ಉಪ್ಪಡಿಕೆ, ಸಿಹಿ ಅಡಿಕೆ, ಮತ್ತು ಪಿಕ್ಕಲ್ಸು ಈ ಥರ ಎಲ್ಲ ಮಾಡ್ತೀವಿ ಸರ್. ಅದು ಬಿಟ್ಟರೆ ನಿಮಗೆ ಮುಂಬತ್ತಿಗಳು ಮಾಡ್ತೀವಿ ಸರ್. ಅಂದರೆ ನಿಮಗೆ ನ್ಯಾಚುರಲ್ಸ್ ಬಿ ವ್ಯಾಕ್ಸ್ ಕ್ಯಾಂಡಲ್ಸ್ ಅಂತ ಮಾಡ್ತೀವಿ, ಅದು ನೋಡ್ಬೋದು.
ಓ, ಇದೆಲ್ಲ ಕ್ಯಾಂಡಲ್ಸಾ?
ಹಾಂ, ಇವೆಲ್ಲ ಕ್ಯಾಂಡಲ್ಸು ಸರ್.
ಹಾಂ ಹಾಂ ಹಾಂ
ಇದು ಕ್ಯಾಂಡಲ್ಸು ಸರ್. ಅಂದರೆ ಜೇನು ಮೇಣ ಬರುತ್ತಲ್ಲ, ಅಂದರೆ ಜೇನದಲ್ಲಿ ಬಂದು ನಿಮ್ಗೆ ಯಾವುದೇ ಥರದ ವೇಸ್ಟೇಜ್ ಬರಲ್ಲ ಸರ್. ನಿಮಗೆ ಪ್ರತಿಯೊಂದು ಇದಾಗುತ್ತೆ. ಅಂದರೆ ರಾಡೆನೂ ಯೂಸ್ ಆಗುತ್ತೆ. ವ್ಯಾಕ್ಸ್ ಬಂದು ನಿಮಗೆ ಈ ಥರ ಮುಂಬತ್ತಿಗಳು ಮಾಡ್ತೀವಿ. ಅಂದರೆ ನಿಮಗೆ ಹನಿಯಲ್ಲಿ ಈಗ ಜೇನುತುಪ್ಪ ಮಾತ್ರ ಮೆಡಿಸಿನಲ್ ಪ್ರಾಪರ್ಟಿ ಹೊಂದಿರಲ್ಲ, ಜೇನಿನ ಮೇಣನೂ ಮೆಡಿಸಿನಲ್ ಪ್ರಾಪರ್ಟಿ ಹೊಂದಿರುತ್ತೆ. ಅವೆಲ್ಲ ಬಂದು ನಿಮ್ಗೆ ಆಯುರ್ವೇದಕ್ಕೆ ಬಳಸ್ತಾರೆ. ಯಾವುದಕ್ಕೆ ಅಂತಂದರೆ ಸರ್ ನಿಮಗೆ ಸ್ಕಿನ್ ಅಲರ್ಜಿ ಆದಾಗೆ, ಇವಾಗ ಈ ವ್ಯಾಕ್ಸ್ ಏನಿದೆಯೋ ಇದು ವ್ಯಾಕ್ಸು ಸರ್, ನೀವು ನೋಡ್ಬೋದು. ಇದು ವ್ಯಾಕ್ಸು, ರಾ ವ್ಯಾಕ್ಸು ಸರ್ ಇದು.
ಈ ವ್ಯಾಕ್ಸ್ ಬಂದು ನಿಮ್ಗೆ ಏನಕ್ಕೆ ಯೂಸ್ ಅಂತಂತಂದ್ರೆ ನಿಮಗೆ ಎಲ್ಲ ಥರದಕ್ಕೂ ಬೆನಿಫಿಟ್ ಇದೆ ಸರ್. ಅಂದರೆ ನಿಮಗೆ ಸ್ಕಿನ್ ಅಲರ್ಜಿ ಇರ್ಬೋದು, ಮತ್ತು ಇದು ನಿಮಗೆ ಫೇರ್ ಆ್ಯಂಡ್ ಲವ್ಲಿಯಿಂದ ಹಿಡಿದು ಎಲ್ಲ ಥರದ ಬ್ಯೂಟಿ ಪರ್ಪಸ್ಗೂ ಬಂದು ಇದನ್ನ ಯೂಸ್ ಮಾಡ್ತಾರೆ.
ಈಗ ನಾವು ನಾರ್ಮಲ್ ಜನ ಹೆಂಗೆ ಯೂಸ್ ಮಾಡ್ತೀವಿ ಇದನ್ನ?
ಸರ್, ಇದನ್ನ ಬಂದು ಇವಾಗ ಆಲ್ಮೋಸ್ಟು ಪಂಡಿತರು ಇರ್ತಾರೆ ಸರ್, ಅವ್ರಿಗೆ ಯೂಸ್ ಮಾಡೋ ಮೆಥಡ್ಲಿ ಗೊತ್ತಿರುತ್ತೆ. ಇನ್ನು ಜನರಲಿ ಮನೇಲಿ ಯೂಸ್ ಮಾಡೋದು ಅಂತಂದ್ರೆ ಇದನ್ನ ಕೆಲವರು ತಗೊಂಡೋಗಿ ಏನು ಮಾಡ್ತಾರೆ ಅಂದರೆ ಅವ್ರಿಗೆ ಗೊತ್ತಿರೋ ಮೆಥಡಲ್ಲಿ ಸೋಪ್ ಮಾಡ್ಕೊಳ್ತಾರೆ. ತಪ್ಪಿದ್ರೆ ಏನು ಮಾಡ್ತಾರೆ ಅಂದರೆ ಇದರಲ್ಲಿ ಬಂದ್ಬಿಟ್ಟು ಇವಾಗ ನಾವೇನು ಹೊರಗಡೆ ಮೆಡಿಕಲಲ್ಲಿ ವಿಕ್ಸ್ ತಗೊಳ್ತೀವೋ ಇದರಲ್ಲೇ ವಿಕ್ಸ್ ಮಾಡ್ತಾರೆ ಸರ್. ನ್ಯಾಚುರಲ್ ಆಗಿ ಮಾಡ್ತಾರೆ, ಮನ್ ಮನೇಲೇ ಮಾಡ್ತಾರೆ. ಆ, ಅದು ಮಾಡ್ಕೋಬೋದು. ಅದು ಬಿಟ್ರೆ ನಿಮಗೆ ಲಿಪ್ ಬಾಮ್ಸ್ಗಳು ಮನೇಲೇ ಮಾಡ್ಕೋಬೋದು ಸರ್. ಈ ಥರ ಎಲ್ಲ ಮಾಡ್ಕೋಬೋದು. ಇದರಲ್ಲಿ ನೀವು ನೋಡೋದಿದ್ರೆ ಇವೆಲ್ಲ ಏನು ಕಾಣಿಸ್ತಿದೆಯೋ ನಿಮಗೆ, ಇವೆಲ್ಲ ಬಂದ್ಬಿಟ್ಟು ನಿಮಗೆ bee wax lip balm sir, natural bee wax lip balm ನಿಮಗೆ. ಇದರಲ್ಲಿ ಬೇರೆ ಏ- ಏನು ಆ್ಯಡ್ ಆಗಿರಲ್ಲ. ನಿಮಗೆ ಹಾಲಿ ಆಯಿಲು ಮತ್ತು ನಿಮಗೆ ಬಿ ವ್ಯಾಕ್ಸು ಮತ್ತು ನಿಮಗೆ ಫ್ರೇಗ್ರೆನ್ಸ್ ಆಯಿಲ್ ಬರುತ್ತೆ ಸರ್. ಈ ಆ ಮೂರನ್ನ ಇಂಗ್ರೀಡಿಯೆಂಟ್ ಯೂಸ್ ಮಾಡಿ ಮಾಡಿರ್ತೀವಿ. ಅಂದರೆ ನಿಮ್ಗೆ ಯಾವುದೇ ಥರದ ಸೈಡ್ ಎಫೆಕ್ಟು ಬರಲ್ಲ. ಅಂದರೆ ಚಳಿಗಾಲ ಸ್ಟಾರ್ಟ್ ಆಯಿತು, ಬೇರೆ ಬೇರೆ ನಾವು ಇವಾಗ ಕಲರ್ ಕಲರ್ ಲಿಬ್ಬಮ್ಮು ನಮಗೆ ಕಡಿಮೆ ರೇಟಿಗೆ ಸಿಗುತ್ತೆ ಅಂತೆಲ್ಲ ತೊಗೊಳ್ತಾರಲ್ಲ ಸರ್, ಅದರಲ್ಲಿ ಮುಂದಿನ ಫ್ಯೂಚರ್ಗೆ ಬಂದು ಸೈಡ್ ಎಫೆಕ್ಟ್ ಜಾಸ್ತಿ ಇರುತ್ತೆ. ಬಟ್ ನಿಮ್ಗೆ ಇದೇನಂತಂದರೆ ನಿಮ್ಗೆ ಯಾವುದೇ ಥರದ್ದು ಬಂದು ನಿಮಗೆ ಕೆಮಿಕಲ್ ಜಾಸ್ತಿ ಇರಲ್ಲ. ನಿಮಗೆ ನ್ಯಾಚುರಲ್ ಬಿ ವ್ಯಾಕ್ಸ್ನ ಹಾಕಿ ನಾವು ಮಾಡಿರೋದ್ರಿಂದ ನಿಮ್ಗೆ ಯಾವುದೇ ಥರದ್ದು ಸೈಡ್ ಎಫೆಕ್ಟ್ ಇರಲ್ಲ ಸರ್. ಆ ಥರ ಅದು ಬಿಟ್ಟರೆ ಹನಿ ಪ್ರೊಸೆಸಿಂಗು ನಿಮ್ಗೆ ಹೇಳ್ತೀನಿ ನಡ್ರಿ ಸರ್.
ಎ- ಈಗ ಎಲ್ಲ ಜನನ್ನ ತಂದು ಆ, ಈ ಥರ ಸ್ಟೋರ್ ಮಾಡ್ತೀರಲ್ವಾ?
ಹಾಂ ಸರ್. ಹಾಂ ಹಾಂ ಹಾಂ.
ಆ, ಹೆಂಗಿದು ಅದು ಹಾಳಾಗಲ್ವಾ ಅದಕ್ಕೆ?
ಸರ್, ಹನಿಗೆ ಬಂದು ನಿಮಗೆ ನೋಡೋದಾದ್ರೆ ಲ- ಹನಿಗೆ ಬಂದು ಎಕ್ಸ್ಪೈರಿ ಡೇಟ್ ಇರಲ್ಲ. ಹನಿಗೆ ಬಂದು ಲೈಫ್ ಲಾಂಗು. ಹನಿಗೆ ಯಾವಾಗ ಎಕ್ಸ್ಪೈರ್ ಆಗುತ್ತೆ ಅಂತಂದ್ರೆ ಹನಿದೊಂದು ಗುಣ ಇದೆ ಸರ್, ಮಾಯ್ಚರ್ನ ಅಬ್ಸರ್ವೇಷನ್ ಮಾಡೋದು ಮತ್ತೆ ನಿಮಗೆ ಈ ಸ್ಮೆಲ್ನ ಅಬ್ಸರ್ವೇಷನ್ ಮಾಡೋ ಗುಣ ಬಂದು ಅದು ಪ್ರಕೃತಿ ನಿಯಮ ಸರ್. ಅದು ನಾವೇನು ಹೇಳಕ್ ಬರಲ್ಲ. ಅದ್ರದ್ದು ಅದ್ರ ಏನು ಮಾಡಬೇಕು ಅದು ಮಾಡೇ ಮಾಡುತ್ತೆ. ಏನಂತಂದ್ರೆ ನಿಮ್ಗೆ ಇದು ನೋಡೋದಾದ್ರೆ ಇವೆಲ್ಲ ಬಂದು ನಿಮಗೆ ಹನಿ ಸರ್, ಇವೆಲ್ಲ ಸ್ಟೋರೇಜ್ ಹನಿಗಳು. ನೀವು ನೋಡೋದಾದ್ರೆ ಇವೆಲ್ಲ ಬಂದು ನಾವು ಕ್ಯಾನ್ಗಳಲ್ಲಿ ಸ್ಟೋರ್ ಮಾಡ್ಕೊಳ್ತೀವಿ. ಹನಿಗೆ ಎಕ್ಸ್ಪೈರಿ ಡೇಟ್ ಇರಲ್ಲ. ಹನಿಗೆ ಯಾವಾಗ ಎಕ್ಸ್ಪೈರ್ ಅಂತಂದ್ರೆ ಒಂದು ನೀರು ತಗಲ್ದಾಗ, ಇನ್ನೊಂದು ಬಂದು ಮಾಯಿಶ್ಚರ್ನ ಅದು ಅಬ್ಸರ್ವೇಷನ್ ಮಾಡ್ಕೊಳ್ಳುತ್ತೆ. ಆ- ಆವಾಗ ಏನಾಗುತ್ತೆ ಅಂದ್ರೆ ಹನಿ ಬಂದು ಬ್ಯಾಡ್ ಸ್ಮೆಲ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್. ಹನಿಯಲ್ಲಿ ಏನಂತಂದ್ರೆ ನಿಮ್ಗೆ ನೋಡೋದಾದ್ರೆ, ತಾಡಿ ಸರ್ ನೋಡ್ತೀನಿ, ಇರ್ಲಿ. ಇಲ್ಲಿ ನೋಡಿ ಬನ್ನಿ ಸರ್, ಇಲ್ಲಿ ನಿಮ್ಗೆ ಏನು ಇದು ಕಾಣಿಸ್ತಿದೆಯೋ ಇದು ಬಂದು ಜೇ- ಜೇನುತುಪ್ಪ. ಇದರಲ್ಲಿ ಏನಂತಂದ್ರೆ ನಿಮ್ಗೆ ಇಲ್ಲಿ ಮಾಮೂಲಿ ಇಲ್ಲಿ ಎಲ್ಲ ನಿಮ್ಗೆ ಒಂದೊಂದು ಇಲ್ಲಿ ವೈಟ್ ವೈಟ್ ಕಾಣಿಸ್ತಿಲ್ಲ, ಈ ವೈಟ್ ವೈಟ್ ಮತ್ತೆ ಅಲ್ಲಿ ಎಲ್ಲ ವೈಟ್ ವೈಟ್ ಕಾಣಿಸ್ತಿದೆಯಲ್ಲ, ಅದೆಲ್ಲ ಏನು ಅಂತಂದ್ರೆ ನಿಮಗೆ ಅದು ಪೋಲನ್ ಅಂತ ಕರಿತೀವಿ ಸರ್.
ವೈಟ್ ವೈಟ್ ಆಗುತ್ತೆ.
ಅದೇ ನಿಮಗೆ ಪ್ರೋಟೀನ್ಸ್ ಮತ್ತೆ ವಿಟಮಿನ್ಸ್ ಕಂಟೆಂಟ್ ಕೊಡೋದು. ಈಗ ಹನಿಯಲ್ಲಿ ಎಲ್ಲರೂ
ನಾವು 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 ಚಿಕ್ಕ ಹುಡುಗರಲ್ಲಿ ತುಂಬಾ ಜನ ಕೇಳ್ತಾ ಇದ್ವಿ, ಕಲ್ ತರ ಗಟ್ಟಿ ಆಗ್ಬಿಡೋದು.
ಹಾ ಹಾ ಸರ್, ಅದು ನ್ಯಾಚುರಲ್ ಪ್ರೋಸೆಸ್. ನ್ಯಾಚುರಲ್ ಪ್ರೋಸೆಸ್ ನಿಮ್ಗೆ ಎರಡು ಥರ ಮೆಥಡ್ ಬರುತ್ತೆ ಸರ್. ಹನಿಯಲ್ಲಿ ಕೆಲವ್ರಿಗೆ ಏನಂತಂದ್ರೆ ಸಕ್ ಅದು ಕೆಳಭಾಗದಲ್ಲಿ ಬಂದು ನಿಮಗೆ ಸಕ್ಕರೆ ಥರ ಆದಾಗ ಬೆಲ್ಲದ ಪಾಕನೇ ಮಿಕ್ಸ್ ಮಾಡಿದ್ದಾರೆ ಅಂತ ಒಂದು ಜನಕ್ಕೆ ಮೈಂಡ್ ಥಾಟ್ ಬಂದ್ಬಿಟ್ಟಿದೆ.
ಯಾರೋ ಮಾಡಿದ ತಪ್ಪಿಗೆ ಅದು ಹಾಗೇ ಆಗುತ್ತೆ ಸರ್, ಅದು ನಾವು ಹೇಳಕ್ಕೆ ಬರಲ್ಲ.
ಹಾಂ,
ಬಟ್ ನಿಮಗೆ ಹನಿಯಲ್ಲಿ ನಿಮಗೆ ನ್ಯಾಚುರಲ್ ಆಗಿ ಆಗುತ್ತೆ ಸರ್, ಗಟ್ಟಿ ಆಗುತ್ತೆ.
ಅದು ಗಟ್ಟಿ ಆಗುತ್ತೆ.
ಯಾ ಹೆಂಗಾಗುತ್ತೆ ಅಂತಂದರೆ
ಹಾಂ, ಅದನ್ನ ನಾವು ನನ್ನ ನನ್ನ ನೆನಪಿದ್ದಂಗೆ ಅದನ್ನ ನಾವು ಬಳಕೆ ಮಾಡ್ತಾ ಇದ್ರೆ ಅವಾಗ ಗಟ್ಟಿ ಆದ್ಮೇಲೆ ಅದನ್ನೇನೋ ಬಳಕೆ ಮಾಡ್ತಾ ಇದ್ರು.
ಮಾಡ್ಬೋದು ಸರ್, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಏನಂತಂದರೆ ಸರ್, ಹನಿಯಲ್ಲಿ ನಿಮಗೆ ಈ ಗ್ಲೂಕೋಸ್ ಆ್ಯಂಡ್ ಫ್ರಕ್ಟೋಸ್ ಅಂತ ಇರುತ್ತೆ.
ಹಾಂ. ಹ್ಞೂ
ಈ ಜೇನುತುಪ್ಪದಲ್ಲಿ ಯಾವಾಗ ಗ್ಲೂಕೋಸ್ ಆ್ಯಂಡ್ ಫ್ರಕ್ಟೋಸ್ ಅಂದರೆ ನಿಮಗೆ ಈಗ ನೀರಿನ ಅಂಶ ಕಡಿಮೆ ಇರ್ಬೋದು, ಇಲ್ಲ ನಿಮಗೆ ಸಿಹಿ ಅಂಶ ಹೂವಿನಲ್ಲೇ ಜಾಸ್ತಿ ಇರ್ಬೋದು.
ಹ್ಞೂ ಹ್ಞೂ
ಯಾವಾಗ ಇವೆರಡು ಕ್ರಿಯೆ ನಡೆಯುತ್ತೋ ಹನಿ ಬಂದು ನ್ಯಾಚುರಲ್ ಆಗಿ ನಿಮಗೆ ಕ್ರಿಸ್ಟಲೈಸ್ ಆಗುತ್ತೆ.
ಹಾಂ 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 ಹಾಂ
ಅದು ನ್ಯಾಚುರಲ್ ಪ್ರೋಸೆಸ್ಸು ಸರ್. ಅಂದರೆ ಎರಡು ಥರ ಪ್ರೋಸೆಸ್ ಅಂತಂದೆ ನಿಮಗೆ.
ಹ್ಞೂ
ನ್ಯಾಚುರಲ್ ಆಗೋ ಪ್ರೋಸೆಸ್ ಬಂದ್ಬಿಟ್ಟು ನಿಮಗೆ ಒಂದು ಟ್ವೆಂಟಿ ಪರ್ಸೆಂಟ್ ಬಂದು ನಿಮಗೆ ಕ್ರಿಸ್ಟಲೈಸ್ ಆಗುತ್ತೆ.
ಹ್ಞೂ
ನಿಮಗೆ ನಾವೇ ಬೆಲ್ಲದ ಪಾಕ ಮಿಕ್ಸ್ ಮಾಡಿದ್ರೆ ನಿಮಗೆ ಫುಲ್ ಬಾಟ್ಲು ಬಂದು ಕ್ರಿಸ್ಟಲೈಸ್ ಆಗುತ್ತೆ, ಆ ಥರ ಇರುತ್ತೆ ಸರ್.
ಹೌದು.
ಅಂದರೆ ನಿಮಗೆ ಹೆಂಗೆ ಇದನ್ನ ನಾವು ಪ್ಯೂರಿಟಿನ ಅನ್ಪ್ಯೂರಿಟಿನ ಅಂತ ಕಂಡುಹಿಡಿಯೋದು ಅಂತಂದರೆ, ಇವಾಗೆಲ್ಲ ಬಂದು ಟ್ರೆಂಡ್ ಆಗಿದೆ ಸರ್, ಕಡ್ಡಿ ಪೇಟಿ ತಗೊಂಡು ಗೀಚದಂತೆ, ಟಿಶ್ಯೂ ಪೇಪರ್ಲ್ಲಿ ಹಾಕಿದ್ದು ಮಾಡೋದು ಸರ್.
ಹ್ಞೂ
ಜೇನುತುಪ್ಪದಲ್ಲಿ ನಾನು ನೋಡಿರೋ ಮಟ್ಟಿಗೆ, ಈಗ ನಾನು ನೋಡೋದನ್ನಿಗಿಂತ ಯಾರೇ ನೋಡೋದಾದರೂ ಆಲ್ಮೋಸ್ಟ್ ನಿಮಗೆ ಏನಂತಂದರೆ ಹನಿಯಲ್ಲಿ ನಿಮಗೆ ಈ ಕಡ್ಡಿ ಪೇಟಿ ಇದು ಮಾಡಿ ಅಂದರೆ ನೀವು ಪ್ರಾಕ್ಟಿಕಲಾಗಿ ಮಾಡ್ಬೋದು.
ಹ್ಞೂ
ಬೆಲ್ಲದ ಪಾಕದಕ್ಕೆ ಜೇನುತುಪ್ಪನ ಮಿಕ್ಸ್ ಮಾಡೋದನ್ನ ಕಡ್ಡಿ ಪೇಟಿಲಿ ಇಟ್ಬಿಟ್ಟು ಗಿರಿದ್ರು ಕತ್ತುತ್ತೆ.
ಹ್ಞೂ
ಯಾರೋ ಹೇಳ್ತಾರೆ ನೀರು ಅದರಲ್ಲಿ ನೀ ಜೇನುತುಪ್ಪಕ್ಕೆ ಬೆಲ್ಲ ಮಿಕ್ಸ್ ಮಾಡೋದಾದ್ರೆ ನೀರು ಮಿಕ್ಸ್ ಮಾಡಲ್ಲ ಸರ್ ಯಾರುವೆ.
ಹ್ಞೂ
ಅದು ಏನಂತಂತಂದರೆ ಮೈಂಡ್ ಸೆಟ್ಟು, ಬೆಲ್ಲದಕ್ಕೆ ಜೇನುತುಪ್ಪಕ್ಕೆ ನೀರು ಯಾವಾಗ ಮೆತ್ಕೊಂಡಿರುತ್ತೋ ಕಡ್ಡಿ ಯಾವಾಗ ಗೀರಲ್ಲ ಅಂತಾರಲ್ವಾ, ಜೇನುತುಪ್ಪಕ್ಕೆ ನೀರು ಮಿಕ್ಸ್ ಮಾಡಿ ಅವ್ರು ಹೀಟ್ ಮಾಡಿ ಏನೇ ಮಾಡಿದ್ರು ಜೇನುತುಪ್ಪ ಎಕ್ಸ್ಪೈರ್ ಆಗೋಗುತ್ತೆ.
ಹ್ಞೂ ಹ್ಞೂ
ಹಂಗಂದ್ಮೇಲೆ ಕಡ್ಡಿ ಪೇಟಿ ಇಟ್ಟು ಗೀರಿದ್ರೆ ಅದು ನೀರಿನಂಶ ಇರುತ್ತೆ, ಅದರಿಂದ ಕತ್ತಲ್ಲ ಮಾಡ ಅವೆಲ್ಲ fake ಸರ್.
ಹ್ಞೂ.
ಜೇನುತುಪ್ಪದ ಮಟ್ಟಿಗೆ.